ನಮಸ್ಕಾರ ಸರ್, ನಾವು ಕುರಿ ತೋಟಿಗೆ ಮಾಡಬೇಕು.
ಹೌದು,
ಎಷ್ಟೆಷ್ಟು ಅಡಿ ಮೇಕೆ ಮಾಡಿದ್ರು ಈ ಕ್ರೇಟು ಏನು ರೇಟ್ ಬೀಳುತ್ತೆ, ಹೆಂಗೆ ಕ್ವಾಲಿಟಿ ಚೆನ್ನಾಗಿತ್ತು ಅಂತ ಹೇಳಿದ್ರು.
ಕ್ವಾಲಿಟಿ ಚೆನ್ನಾಗಿದೆ ಸರ್ ಕ್ರೇಟು.
ಹೌದು ಸರ್, ನಮ್ಗೆ ಹಾಂ
ನೀವು ಇದು ಕುರಿ ತೊಟ್ಟಿ ಮಾಡುವಾಗ ನೀವು ಹೈಟ್ ಎಷ್ಟು ಬೇಕಾದ್ರೂ ಹೈಟ್ ಮಾಡ್ಕೋಬಹುದು, ಅದು ನಿಮ್ಮ ಅನುಕೂಲ.
ಹಾಂ ಹೌದು
ಎರಡು ಅಡಿ ಆಗ್ಲಿ, ಎರಡೂವರೆ ಅಡಿ ಆಗ್ಲಿ, ಮೂರು ಅಡಿ ಆಗ್ಲಿ, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಎಷ್ಟು ಹೈಟ್ ಬೇಕಾದ್ರೂ ಮಾಡ್ಕೋಬಹುದು.
ಹಾಂ ಮಾಡ್ಬೋದು. ಹೌದು
ಬಾಟಮ್ ಬಂದ್ಬಿಟ್ಟು ಪೈಪ್ ಐಟಮ್ ಇಂದ ಮಾಡ್ಕೊಂಡ್ರೆ ಒಳ್ಳೇದು.
ಹೌದು, ಈ ಥರ
ಈ ತರ ಪೈಪ್ ಐಟಮ್ ನಿಂದ ಮಾಡ್ಕೊಂಡ್ರೆ ನೀವು ಇದ್ರ ಮೇಲೆ ಎಲ್ಲಂಗಲ್ಲಾದ್ರೂ ಹಾಕೋಬಹುದು, ಪಟ್ಟ ಆದ್ರೂ ಕುದುರ್ಸ್ಕೋಬಹುದು.
ಹ್ಞೂ ಕುದಿಸ್ಕೊಂಡು ಹೌದು ಹೌದು ಹೌದು
ಯಾಕಂದ್ರೆ ನಮ್ ಮ್ಯಾಟ್ ಲಾಕಿಂಗ್ಗೆ, ಈ ಮ್ಯಾಟ್ ಲಾಕಿಂಗ್ಗೆ ನೀವು ಪಟ್ಟ ಯೂಸ್ ಮಾಡ್ಕೋಬಹುದು, ಎಲ್ಲಂಗಲ್ಲಾದ್ರೂ ಯೂಸ್ ಮಾಡ್ಕೋಬಹುದು.
ಹೌದು
ಆದಷ್ಟು ನೀವು ಈ ತರ ಪೈಪ್ ಐಟಮ್ ಅಲ್ಲಿ ಲೆಂತ್ ಇರೋ ಪೈಟಮ್ ಪೈಪ್ ಐಟಮ್ ಈ ತರ ಬಾಟಮ್ಗೆ ಈ ತರ ಲೆಂತ್ ಇರೋದು ಈ ತರ ಹಾಕೊಂಡು ಅಗಲ ಕಡಿಮೆ ಇರುವಂತದನ್ನ ನೀವು ಟಾಪ್ ಬಿಟ್ಕೊಂಡ್ರೆ ಪೈಪ್ ಸ್ಟ್ರೆಂತ್ನು ಇರುತ್ತೆ, ಪೈಪು ಜಗ್ದಿರೋ ಸ್ಟ್ರೆಂತ್ ಇರುತ್ತೆ.
ಹಾಂ ತಗೊಳ್ಳಿ ಈಸಿ. ಹೌದು, ಓಕೆ ಓಕೆ ಹೌದು ಹೌದು ಹೌದು,
ಅದ್ರ ಮೇಲೆ ಈ ತರ ಒಂದೂವರೆ ಒಂದೂವರೆ ಇಂಚು ಕುತ್ಕೊಳ್ಳುತ್ತೆ ನಮ್ ಲಾಕಿಂಗು ನಮ್ ಲಾಕಿಂಗು ಈ ಪೈಪ್ ಮೇಲೆ ನೀವು ಕೊಡೋ ಅಂತದ್ದು ಒಂದೂವರೆ ಇಂಚು ಮೇಲೆ ಇದ್ರೆ ಉತ್ತಮ, ಚೆನ್ನಾಗ್ ಬಾಳಿಕೆ ಬರುತ್ತೆ, ಲಾಕಿಂಗು ಚೆನ್ನಾಗಿ ಕುತ್ಕೊಳ್ಳುತ್ತೆ
ನಿಮ್ಮ ಲಾಕು ಹಾಂ ಚೆನ್ನಾಗಿ ಬಾಳಿಗೆ ಬರುತ್ತೆ, ತೂಕ ಇಳುತ್ತದೆ ಇರ್ತದೆ. ಸರ್. ಇದು ಎಷ್ಟು ಅಡಿ ಎಷ್ಟು ಅಡಿ ಬರುತ್ತೆ ಇದು?
ಸರ್. ಇದು ಒನ್ ಬೈ ಟೂ ಇದೆ, ಒನ್ ಅಂಡ್ ಹಾಫ್ಗೆ ಟೂ ಇದೆ, ಟೂ ಬೈ ಟೂ ಇದೆ ಮ್ಯಾಟು ನಮ್ಮಲ್ಲಿ.
ಹೀಗೆ ಹಾಂ ಹೌದು ಮ್ಯಾಟ್. ಹೌದು ಹೌದು,
ನಮ್ಮಲ್ಲಿ ಮ್ಯಾಟು ತುಂಬಾ ಚೆನ್ನಾಗಿದೆ, ಬಾಳಿಕೆನು ತುಂಬಾ ಚೆನ್ನಾಗಿ ಬರ್ತಾ ಇದೆ, ಚೆನ್ನಾಗಿರುತ್ತೆ ಸರ್.
ಚೆನ್ನಾಗಿದೆ. ಹೌದು, ಓಕೆ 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 ಹಾಂ
ಇದು ರಿಫೀಸ್ಗಿನ್ನ ಇದ್ರಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ.
ಇದು ಹೌದು,
ಆ ರಿಫೀಸ್ ಅಲ್ಲಿ ಅದು ಲೈಫ್ ಇರಲ್ಲ, ಸ್ವಲ್ಪ ದಿನ ಆದ್ಮೇಲೆ ಕಟ್ ಆಗೋದು, ಕುಟ್ಟಿಡಿಯೋದು ಈ ತರ ಆಗುತ್ತೆ.
ಕುಟ್ಟಿಡಿಯೋದು ಅವೆಲ್ಲ ಆಗುತ್ತದೆ. ಹೌದು, ಹಾಂ
ಇದು ಪ್ಲಾಸ್ಟಿಕ್ ಐಟಮ್ ಇರೋದ್ರಿಂದ ಬಾಳಿಕೆ ಬರುತ್ತೆ, ತುಂಬಾ ದಿನ ಲೈಫ್ ಇರುತ್ತೆ ಇದರಲ್ಲಿ.
ಓಕೆ ಹಾಂ
ಚೆನ್ನಾಗಿ ಬಾಳಿಕೆ ಬಂದಿದೆ ಸರ್.
ಸರ್. ಹೌದು ಸರ್, ಇದು ಕುದಿಸೋದು ಹೆಂಗೆ? ಎಷ್ಟಿಂದ ಎಷ್ಟು ಅಡಿ ಇದು?
ಸರ್
ಇದು ಇರ್ತದಲ್ಲ, ಹೆಂಗ್ ಕುದಿಸೋದು, ಏನ್ ಕತೆ ಇದು? ನಮ್ ನಮ್ ಐಡಿಯಾ ಬೇಕಲ್ಲ.
ಸರ್ ನಮ್ಮಲ್ಲಿ ಈ ತರದ್ದು ನಾಲ್ಕು ತರ ಇದೆ, ಒನ್ ನಾಲ್ಕು ತರ ಇದೆ ಈ ಮ್ಯಾಟಲ್ಲಿ, ನಾಲ್ಕು ತರ ಇದೆ.
ಹಾಂ ನಾಲ್ಕು ಐಟಮ್. ಓಕೆ
ಒನ್ ಬೈ ಟೂ ಇದೆ, ಒನ್ ಅಂಡ್ ಹಾಫ್ಗೆ ಟೂ ಇದೆ, ಒಂದು ಕಾಲ್ಗೆ ಎರಡು ಎರಡಿದೆ, ಒಂದು ಕಾಲಿಗೆ ಎರಡು, ಒಂದಕ್ಕೆ ಎರಡು, ಒಂದು ಹೊರೆಗೆ ಎರಡಿದೆ, ಎರಡಕ್ಕೆ ಎರಡಿದೆ.
ಹ್ಞೂ ಹೌದು ಹ್ಞೂ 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 ಹೌದು
ಈ ತರ ಇರೋದ್ರಿಂದ ಅಗಲ ಬಂದ್ಬಿಟ್ಟು ಲಾಕಿಂಗ್ ಸೈಜ್ ಬಂದ್ಬಿಟ್ಟು ಎರಡು ಅಡಿನೇ ಬರುತ್ತೆ.
ಹ್ಞೂ ಎರಡು ಅಡಿ.
ಹಾ, ನೀವು ಒಂದೂವರೆದಾದ್ರೂ ತಗೋಬಹುದು, ಒಂದು ಕಾಲ್ದಾದ್ರೂ ತಗೋಬಹುದು, ಒಂದ್ ಅಡಿದಾದ್ರೂ ತಗೋಬಹುದು.
ಓಕೆ ಹಾಂ ತಗೋಬೋದು. ಹೌದು
ಲಾಕಿಂಗ್ ಸೈಡ್ ಬಂದ್ಬಿಟ್ಟು ಎರಡು ಅಡಿ ಮಾತ್ರ ಇರುತ್ತೆ.
ಹಾಂ
ಈ ತರ ಲಾಕಿಂಗ್ ಇರೋದ್ರಿಂದ ನಾ ಅವಾಗ್ಲೇ ಹೇಳಿದ್ದೆ, ಈ ತರ ಎಲ್ಲಂಗಲ್ಲಾಗ್ಲಿ ಪಟ್ಟ ಆಗ್ಲಿ ಕುದುರ್ಸ್ಕೋಬಹುದು.
ಇದು ಹೌದು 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 ಕುದಿಸ್ಬಿಟ್ಟು ಅದ್ರಲ್ಲಿ. ಹೌದು,
ಅದ್ರಲ್ಲಿ ಈ ತರ ಲಾಕಿಂಗ್ ಆಗುತ್ತೆ, ಈ ತರ ಇದೇ ಲಾಕಿಂಗ್.
ಹೆಂಗೆ ಇದು ಲಾಕಿಂಗ್. ಓಕೆ ಸರ್, ಇದು ತುಳಿದ್ರೆ ಏನಾಗಲ್ಲ ಇದು?
ಈ ತರ ನೀಟಾಗಿ ಏನಾಗಲ್ಲ, ತುಳಿಬೋದು
ಹಾಗೆ ತುಳಿಸಿ ನೋಡಿ ಸರ್, ಹಂಗೆ ನೋಡೋಣ, ಕಳಿಸಿ ಸರ್, ಹಂಗೆ ಜಂಪ್ ಮಾಡಿ.
ತುಳಿಬೋದು ಸರ್.
ಓಕೆ
ಇಲ್ಲ ಇಲ್ಲ, ಒಂದ್ ಮ್ಯಾಟ್ ಮೇಲೆನೆ ನಿಲ್ಸ್ಕೊಂಡು ನೋಡಿ,
ಓಕೆ ಹಾಂ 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 ಹೌದು ಹೌದು ಹೌದು
ಏನಾಗಲ್ಲ, ಅದು ಜಗ್ಗೋದೇ ಇಲ್ಲ.
ಹಾಂ ಹ್ಞೂ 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 ಸರಿ ಸರ್, ಓಕೆ ಸರ್. ಮತ್ತೆ ಇದ್ರ ತೆಗೆದು ನಾವು ಕ್ಲೀನ್ ಮಾಡಬೇಕಾದ್ರೆ ತೆಗಿಬೋದಾ?
ಆ ತೆಗೆದು ಕ್ಲೀನ್ ಮಾಡ್ಕೋಬೋದು ಸರ್.
ಹೆಂಗೆ ಸರ್ ಅದು? ಹಿಂಗೆ.
ಈ ತರ ಕುದುರ್ಸ್ಕೊಂಡು ನೀವು ಎಲ್ಲ ಅಂಗಲ್ಗೆ ಫಿಟ್ ಮಾಡಿರ್ತೀರಾ, ಈ ತರ ಫಿಟ್ ಮಾಡಿರ್ತೀರಾ.
ಓಕೆ. ಹಾಂ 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 ಹಿಂಗೆ ಹಾಕೊಂಡು ಹಿಂಗೆ ಫಿಟ್ ಮಾಡ್ಕೋಬೋದು ಹಿಂಗೆ. ಓಕೆ, ಹಿಂಗೆ.
ಅದನ್ನ ನೀವು ಕ್ಲೀನ್ ಮಾಡಕ್ಕ ಎಲ್ಲದಕ್ಕೂ ತೆಗಿಬೋದಾದ್ರೆ ಫ್ರೀಯಾಗಿ ಆರಾಮಾಗಿ ತಗೋಬೋದು ಸರ್.
ಓಕೆ. ಹಾಂ,
ಇದು ಈ ತರ ಮೇಲೆ ತಗೊಂಡು ಈ ಈ ತರ ಮಾಡಿದ್ರೆ ಫ್ರೀಯಾಗಿ ಫ್ರೀ ಆಗುತ್ತೆ.
ಹಾಗೆ ಹಂಗೆ ತೆಗೆದು ಬಿಡೋದು. ಓಕೆ ಓಕೆ,
ಅದ್ ನೀವು ಬೇಕಾದ್ರೆ ನೀಟಾಗಿ ಎಲ್ಲ ತೊಳ್ಕೊಂಡ್ಬಿಟ್ಟು ಮತ್ತೆ ಅದೇ ತರ ಲಾಕಿಂಗ್ ಮಾಡಿ ಕುದುರ್ಸ್ಕೋಬೋದು ಸರ್.
ತೊಳ್ಕೊಂಡ್ಬಿಟ್ಟು ತಿರ್ಗಿ ಮತ್ತೆ ನಾವು ಲಾಕ್ ಮಾಡ್ಕೋಬೋದು ಹಿಂಗೆ.
ಈ ತರ
ಓಕೆ, ಸರಿ ಸರಿ. ಎಷ್ಟಕ್ಕೊಂದು ದಿವಸ ತೆಗಿಬೇಕು ಈಗ?
ನೀವು ವಾರಕ್ಕಾಗ್ಲಿ ಹದಿನೈದು ದಿವ್ಸಕ್ಕಾಗ್ಲಿ ಒಂದ್ಸಲಿ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೋಬೋದು ಸರ್, ಹಾಕ್ಬೋದು.
ಕ್ಲೀನ್ ಮಾಡ್ಕೊಂಡು ತಿರ್ಗಿ ಮತ್ತೆ ಹಂಗೆ ಫಿಟ್ ಮಾಡ್ಕೋಬೋದು. ಓಕೆ, ಹೌದು, ಅದು ಬರಲ್ಲ ಬಿಡಿ, ಅದು ನೀರು ಬಿದ್ದರೂ ವಾಶ್ ಔಟ್ ಆಗುತ್ತೆ, ಏನಿದ್ರು ಬಿದ್ದಾಗ್ಲಿ ಇದು ಕಂಪಲ್ಸರಿ ಬಾಳ್ಕೆ ಬರುತ್ತೆ ಇದು.
ಇನ್ನೊಂದು ವುಡ್ ಅಲ್ಲಾದ್ರೆ ಆ ತರ ಕ್ಲೀನ್ ಮಾಡ್ಕೊಂಡು ಹಾಕೊಳಕ್ ಆಗಲ್ಲ, ಬಾಳ್ಕೆ ಬರುತ್ತೆ ಸರ್.
ಓಕೆ, ನಿಮ್ಮ ಸೈಜ್ ಎಷ್ಟು ಎಷ್ಟು ಸಿಗುತ್ತೆ?
ಸರ್ ಒಂದಕ್ಕೆ ಎರಡು ಸಿಗುತ್ತೆ.
ಒಂದಕ್ಕೆ ಎರಡು. ಅಲ್ಲಿ ತೋರಿಸೋ ಹಂಗೆ ಯಾಕೆ ಈ ಥರ.
ಹಾ, ಈ ತರ ಬರುತ್ತೆ, ಈ ತರ ಬರುತ್ತೆ ಒಂದಕ್ಕೆ ಎರಡು.
ಹಾಂ, ಓಕೆ. ಹಾಂ ಹಾಂ,
ಇದು ಬಂದ್ಬಿಟ್ಟು ಲಾಕಿಂಗು, ಈ ತರ ಲಾಕಿಂಗ್ ಆಗುತ್ತೆ ಇದರಲ್ಲಿ, ಈ ತರ ಲಾಕಿಂಗ್ ಆಗುತ್ತೆ.
ಇದು ಲಾಕಿಂಗು. ಓಕೆ. ಹಾಂ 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 ಹಾಂ
ಈ ತರ ಪ್ರೆಸ್ ಮಾಡ್ಬಿಟ್ಟು ಮಾಮೂಲಿ ಈ ತರ ಕುದುರ್ಸೋದು ಅಷ್ಟೇ.
ಹಾಂ ಹಾಂ ಹಾಂ
ಅದನ್ನು ಹಾ ಪ್ರೆಸ್ ಮಾಡ್ಬಿಟ್ರೆ ನೀಟಾಗಿ ಕುತ್ಕೊಳ್ಳುತ್ತೆ.
ಹಿಂಗೆ ಇಷ್ಟೇ. ಇದು ಪ್ರೆಸ್ ಮಾಡಿಬಿಟ್ರೆ ಮುಗೀತಿದು. ಹಾಂ, ಓಕೆ.
ಇಲ್ಲೇನ್ ಗ್ಯಾಪ್ ಏನ್ ಕುತ್ಕೊಳ್ಳೋದು, ಪ್ರೆಸ್ ಮಾಡಿ ಕುದುರ್ಸೋದು.
ಹಾಂ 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 ಒಂದಕ್ಕೆ ಎರಡು.
ಇದು ಒಂದಕ್ಕೆ ಎರಡು ಇದು ಬಂದ್ಬಿಟ್ಟು.
ಓಕೆ.
ಇನ್ನೊಂದು ಸೈಜ್ ಬಂದ್ಬಿಟ್ಟು ಒಂದೂವರೆಗೆ ಎರಡು, ಒಂದು
ಹಾಂ, ಇದು ಇದು
ಹಾ ಒಂದೂವರೆಗೆ ಎರಡು ಬರುತ್ತೆ.
ಎರಡು, ಒಂದು ಕಾಲ್ಗೆ ಎರಡು.
ಒಂದು ಕಾಲಿಗೆ ಎರಡು ಸಿಗುತ್ತೆ.
ಹ್ಞೂ
ಅದು ಮಾಮೂಲಿ ಇದೇ ತರ ಇರುತ್ತೆ ಪೀಸು.
ಹ್ಞೂ ಹ್ಞೂ
ಅದು ಲಾಕಿಂಗು ಸೇಮ್ ಇರುತ್ತೆ.
ಸೇಮ್ ಲಾಕಿಂಗು,
ಒಂದಕ್ಕೆ ಎರಡು ಯಾವ ಲಾಕಿಂಗ್ ಇರುತ್ತೋ ಅದೇ ತರನೇ ಲಾಕಿಂಗ್ ಇರುತ್ತೆ.
ಅದೇ ಲಾಕಿಂಗೆ, ಅದೇ ಲಾಕಿಂಗ್ ಇರುತ್ತೆ. ಓಕೆ.
ಒಂದು ಕಾಲಿಗೆ ಎರಡೂನು ಅದೇ ಲಾಕಿಂಗ್ ಇರುತ್ತೆ.
ಹಾಂ, ಓಕೆ.
ಈ ತರ ಫಿಟ್ ಮಾಡೋದಷ್ಟೇ, ಲಾಕ್ ಮಾಡ್ಬಿಟ್ಟು ಕುದುರ್ಸ್ಬಿಡೋದು.
ಲಾಕ್ ಮಾಡಿಬಿಟ್ಟು ಓಕೆ ಓಕೆ ಫಿಕ್ಸ್ ಮಾಡೋದು.
ಆಮೇಲೆ ಮೂರನೇದು ಬಂದ್ಬಿಟ್ಟು ಎರಡಕ್ಕೆ ಒಂದೂವರೆ ಸಿಗುತ್ತೆ.
ಹಾಂ ಹಾಂ, ಎರಡಕ್ಕೊಂದೂವರೆ.
ಎರಡಕ್ಕೆ ಒಂದೂವರೆ,
ಹಾಂ ಹಾಂ,
ಒಂದಕ್ಕೆ ಎರಡು, ಒಂದು ಕಾಲಿಗೆ ಎರಡು, ಒಂದೂವರೆಗೆ ಎರಡು, ಈ ಮೂರ್ ಪೀಸುನು ಒಂದೇ ತರ ಲಾಕಿಂಗ್ ಇರುತ್ತೆ.
ಹೌದು, ಲಾಕಿಂಗ್ ಇರುತ್ತೆ. ಹಾಂ ಹಾಂ
ಲಾಕಿಂಗ್ ಅಲ್ಲಿ ಚೇಂಜಸ್ ಇರಲ್ಲ. ನೀವು ಬೇಕಂದ್ರೆ ಆ ಏನಾದ್ರು ಡಿಫ್ರೆನ್ಸ್ ಬಂದಾಗ, ಅಗಲದ ಡಿಫ್ರೆನ್ಸ್ ಬಂದಾಗ ಅದು ಇವಕ್ಕೆ ಅಡ್ಜಸ್ಟ್ ಆಗುತ್ತೆ.
ಹ್ಞೂ ಹ್ಞೂ ಅಡ್ಜಸ್ಟ್. ಹೌದು ಹೌದು ಹೌದು.
ಅವಕ್ಕೆ ಇದು ಅಡ್ಜಸ್ಟ್ ಮಾಡ್ಕೋಬಹುದು, ಒಂದಡಿ ಎಕ್ಸ್ಟ್ರಾ ಏನಾದ್ರು ಬೇಕಾದ್ರೆ.
ಓಕೆ, ಹೌದು.
ಅದು ಸೇಮ್ ಲಾಕಿಂಗ್ ಇರುತ್ತೆ.
ಹ್ಞೂ ಹ್ಞೂ
ಒಂದೂವರೆಗೆ ಎರಡು ಬಂದ್ಬಿಟ್ಟು ಸೇಮ್ ಲಾಕಿಂಗ್ಗೆ ಸೇಮ್ ಅದೇ ತರ ಫಿಟ್ ಮಾಡೋದಷ್ಟೇ.
ಹ್ಞೂ ಹೌದು.
ಅದು
ಹಾಂ ಹಾಂ ಹ್ಞೂ ಹ್ಞೂ
ಈ ತರ ಫಿಟ್ ಮಾಡ್ಕೊಡೋದು.
ಓಕೆ, ಈ ಥರ ಫಿಟ್ ಮಾಡಿದ್ರೆ ಕ್ಲೋಸ್ ಸರ್. ಇದು ಇದ್ರ ಮೇಲೆ ಹತ್ರ ಏನು ಪರವಾಗಿಲ್ಲ, ಏನು ಟನ್ ಏನು ಅಲ್ವಾ?
ಏನ್ ಪರವಾಗಿಲ್ಲ ಸರ್, ಅದೇ ಸ್ಟ್ರೆಂತ್ ಇರುತ್ತೆ.
ಅದೇ ತಂತೆ ಸೇಮು ನಾನ್ನೂರು ಕೆ ಜಿ.
ಮುನ್ನೂರಿಂದ ನಾನ್ನೂರು ಕೆಜಿ ಇದು ವೆಯ್ಟ್ ತಡೆಯುತ್ತೆ.
ಓಕೆ,
ಆಗ್ಲೇ ಹೇಳ್ದಂಗೆ ಇದು ಲಾಕಿಂಗು ಈ ತರ ಕೂರುತ್ತೆ.
ಆ ಥರ ಆ ಥರ ಕೂಡ್ಸೋದು.
ಹಾ, ಆ ಲಾಕಿಂಗು ಇದ್ರಿಗೆ ಡಿಫ್ರೆನ್ಸ್ ಇರುತ್ತೆ.
ಓಕೆ ಓಕೆ, ಕೂರಿಸ್ಬಿಟ್ಟು ಒಂದೇ ಇದು ಮಾಡು. ಓಕೆ.
ಹಾ,
ಹ್ಞೂ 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 ಸೇಮ್.
ಈ ತರ ಕೂತ್ಕೊಳ್ಳುತ್ತೆ.
ಓಕೆ ಸರ್, ಈ ಥರ ಫ್ರೇಮ್ ಮಾಡ್ಕೊಂಡ್ರೆ ಎಲ್ಲರಿಗೂ ನಾವು ಸೆಟ್ ಮಾಡ್ಕೋಬಹುದು ಹೆಂಗಾದ್ರೂ.
ಸೆಟ್ ಮಾಡ್ಕೋಬೋದು ಸರ್. ಹಾ,
ಮತ್ತೆ ನಾವು ಯಾವಾಗ ಬೇಕಾದ್ರೂ ತೆಗೆದು ಬೇರೆ ಕಾರಣ ಹಾಕೋ ಯೂಸಿಂಗ್ ಮಾಡ್ಕೋಬಹುದು.
ಹಾಕೋಬೋದು
ಅರೆ ಬರೀ ಪ್ರೇಮ್ ಅಂದೇ ಇವಾಗ ಖರ್ಚು ಮಾಡ್ಬೇಕಾಗಿರೋದು ನಾವು.
ಹೌದೌದು.
ಈ ಪ್ರೇಮ್ ಬೇಕಾದ್ರೆ ಬೇರೆ ಕಡೆ ನಾವು ಹೋದ್ರು ಹತ್ಕೊಂಡು ಹೋಗಿ ಬೇರೆ ಕಡೆ ನಾವು ಶಿಫ್ಟ್ ಮಾಡ್ಕೋಬಹುದು.
ಬೇರೆ ಕಡೆ ಶಿಫ್ಟ್ ಮಾಡ್ಕೊ. ಹೌದು ಸರ್, ಮಾಡ್ಕೋಬೋದು
ಹೌದು ಸರ್, ಇದು ಒಳ್ಳೆ ಪರವಾಗಿಲ್ಲ ಸರ್, ಕಂಪ್ನಿ ಪರವಾಗಿ ಚೆನ್ನಾಗಿದೆ, ಇದೇ ಮಾಡ್ಬೋದು.
ಮಾಡ್ಕೋಬೋದು.
ಆ ಸೆಡ್ ಅಂದ್ರೆ ಅದು ಸಿಪ್ಪೆ ಸ್ಪಿಟ್ ಮಾಡಿದ್ರೆ ಹೋಗ್ಬಿಡ್ತದ. ಇದು ಎಲ್ಲಿಗೆ ಅಂದ್ರೆ ನಾವು ಸಂಘಕ್ಕೆ ಹೋಗ್ತಾ ಇರ್ಬೋದು, ಸಂಘ ಎಲ್ಲಿಗೆ ಹೋದ್ರೆ ಮನೆ ಹತ್ರ ಹೋಗಿ ಅಲ್ಲಿ ಮಾಡೋದು ಮಾಡ್ಕೋಬಹುದು.
ಹೋಗ್ಬಿಡುತ್ತೆ. ಹೌದು ಸರ್, ಮಾಡ್ಕೋಬೋದು
ಸರಿ, ಓಕೆ ಸರ್. ಬೇರೆ ಇನ್ನೇನು ಸಿಗುತ್ತೆ ಸರ್ ನಿಮ್ಮ ಹತ್ರ?
ಸರ್. ಕುರಿ ಮೇವು ತಿನ್ನೋ ಸಿಗುತ್ತೆ.
ಕುರಿ ಮೇವು ತಿನ್ನೇ ದೋಣಿ ಇವೆಲ್ಲ ಸಿಕ್ಕುತ್ತಾ?
ಹೌದು ಸರ್, ಕುರಿ ಮೇವು ತಿನ್ನೋ ಸಿಗುತ್ತೆ.
ಓಕೆ,
ಈ ತರ ಇದೆ.
ಇದು ಓಕೆ,
ನಾಲ್ಕ್ ನಾಲ್ಕು ಅಡಿ ಸಿಗುತ್ತೆ ಇದು.
ಇದು ಹಾಂ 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 ಹೌದು, ಹಾಂ
ಹಾ, ನಾಲ್ಕು ಅಡಿ ಉದ್ದ, ಒಂದಡಿ ಅಗಲ ಇರುತ್ತೆ. ಕುರಿ ಮೇವು ತಿನ್ನೋಗೆಲ್ಲ ಸ್ಟ್ರೆಂತ್ ತುಂಬಾ ಬಾಳ್ಕೆ ಬರುತ್ತೆ ಸರ್.
ಹಾಂ ಹೌದು,
ಮೇವು ತಿನ್ನೋ ಅಂಥದ್ದು ನಾಲ್ಕು ಅಡಿ ಬರುತ್ತೆ ಸರ್ ಇದು.
ಇದು ಓಕೆ.
ಹೌದು, ಇದು ನೀವು ಕಬ್ಬಿಣದಕ್ಕಿಂತ ಇದು ಬೆಸ್ಟು.
ಹೌದು, ಕಿಲೋಮೀಟರ್ ಎಲ್ಲ ಏನಿಲ್ಲ ಚೆನ್ನಾಗಿರುತ್ತೆ.
ಕಿಲ್ಮಿಡಿ ಎಲ್ಲ ಏನಿಲ್ಲ, ಚೆನ್ನಾಗಿರುತ್ತೆ.
ಜಳ ಗಿಳ ಹಾಕೊಳಕ ಕೊಬ್ಬರಿ ಹಾಕೊಂಡು ಏನು ಎತ್ತ ಹೋಗಲ್ಲ ಸರ್.
ಅದ್ರಲ್ಲೂ
ಇದಕ್ಕೆ ನಾವು ಬೋಲ್ಟ್ ಫಿಟ್ ಮಾಡ್ಕೊಂಡು ಉದಕ್ ಹಾಕೋಬೋತಾನೆ?
ಹಾಕೋಬಹುದು.
ಓಕೆ,
ಅದ್ರಲ್ಲೂ ನಾವ್ ನಮ್ ಕಡೆಯಿಂದ ಬೆಸ್ಟ್ ಏನಂದ್ರೆ ನಾವು ಬೇರೆ ವೇಸ್ಟ್ ಏನು ಹಾಕಲ್ಲ.
ಹಾಂ ಹಾಂ
ನೀವು ಯಾವ ಕಲರ್ ಕೇಳ್ತೀರೋ ಆ ಕಲರ್ ಅಲ್ಲಿ ಒರ್ಜಿನ್ ಮೆಟೀರಿಯಲ್ ಕೊಡ್ತೀರಿ. ಮೆಟೀರಿಯಲ್ ಈ ತರದ್ದು.
ಓಕೆ, ಒರಿಜಿನಲ್. ಹಾಂ
ಬೇರೆ ಕಡೆ ಎಲ್ಲಾದ್ರೂ ಹೋದ್ರೆ ಬ್ಲಾಕ್ ಕಲರ್ ಕೊಡ್ತಾರೆ ಈ ತರದ್ದು ಎಲ್ಲ.
ಹ್ಞೂ
ಅದು ಇದು ಎಲ್ಲ ವೇಸ್ಟ್ ಎಲ್ಲ ಹಾಕ್ಬಿಟ್ಟು ಅದು ಬ್ಲಾಕ್ ಕಲರ್ ಕೊಡ್ತಾರೆ.
ಓಕೆ, ಹೌದು,
ಆದ್ರೆ ಎಲ್ಲ ವೇಸ್ಟ್ ಎಲ್ಲ ಹಾಕಿದ್ರೆ ಬ್ಲಾಕ್ ಕಲರ್ ಬರೋದಿಲ್ಲ.
ಬರೋದಿಲ್ಲ. ಹೌದು,
ನೀವು ಎಷ್ಟೇ ಕಲರ್ ಚೇಂಜ್ ಮಾಡಕ್ ಹೋದ್ರು ವೇಸ್ಟ್ ಹಾಕಿದ್ಮೇಲೆ ಬ್ಲಾಕ್ ಕಲರೇ ಬರುತ್ತೆ.
ಹ್ಞೂ
ನೀವು ಯಾವ ಕಲರ್ ಕೇಳಿದ್ರೆ ಆ ಕಲರ್ ಅಲ್ಲಿ ನಾವು ಕ್ವಾಲಿಟಿಯಲ್ಲಿ ಕೊಡ್ತೀವಿ ಸರ್.
ಹ್ಞೂ ಹ್ಞೂ
ಇದು ಈ ತರ ಎಲ್ಲ ಇಷ್ಟೇ ಉದ್ದಾವ ಸರ್, ನಾಲ್ಕು ಕಡೆ ಬರುತ್ತೆ ಪೀಸ್.
ಸರ್ ಉದ್ದ ಇಷ್ಟ ಬರೋದು, ಇನ್ನೂ ಉದ್ದ ಬರುತ್ತಾ? ಅದೇ ಇದಕ್ಕೆ ನಾವು ಜಾಯಿಂಟ್ ಮಾಡ್ಕೊಂಡು ಬೋಲ್ಟ್ ಹಾಕೊಂಡು ಉದ್ದಕ್ಕೂ ಇಲ್ಲಿ ಕೆಳಗಡೆ ದಿಕ್ಕು ಹಾಕೊಂಡು ಹೊಡಿಬೋದು ಎಷ್ಟು ಬೇಕಾದ್ರೂ.
ಮಾಡ್ಕೋಬೋದು ಮಾಡ್ಕೋಬೋದು ಸರ್,
ಓಕೆ, ಇದು ನೆಕ್ಸ್ಟ್ ಹೇಳಿ.
ಮಾಡ್ಕೋಬೋದು ಸರ್. ನೀವು ಯಾವ ಕಲರ್ ಕೇಳಿದ್ರು ಆ ಕಲರ್ ಕ್ವಾಲಿಟಿಯಲ್ಲಿ ಕೊಡ್ತೀವಿ ಸರ್.
ಹ್ಞೂ ಇದ್ರಾಗ ಹಾಂ ಸರಿ,
ಈ ಮಿಷಿನ್ ಅಲ್ಲಿ ರೆಡಿ ಆಗ್ತಾ ಇದೆ ಟೂ ಬೈ ಟೂ.
ಈ ಮಿಷಿನ್ ಹಾಂ
ಇದ್ರಲ್ಲಿ ನಿಮ್ಗೆ ಇನ್ನೊಂದು ಆಪ್ಷನ್ ಏನು ಅಂದ್ರೆ ಸರ್, ನೀವು ಯಾವ ಕಲರ್ ಕೇಳಿದ್ರೆ ಆ ಕಲರ್ ಅಲ್ಲಿ ನಾವು ಪೀಸ್ ನ ರೆಡಿ ಮಾಡ್ಕೊಡ್ತೀವಿ.
ಹಾಂ ಆ ಕಲರ್ ಯಾವ ಕಲರ್ ಬೇಕಾದ್ರೆ ಆ ಪೀಸ್ ಬೇರೆ ಕೊಡ್ತೀವಿ.
ಹಾ, ಗ್ರೀನ್ ಬೇಕಾದ್ರೆ ಇದ್ರಲ್ಲಿ ಅಚ್ಚಿರುತ್ತೆ, ಆ ಅಚ್ಚು ಮುಖಾಂತರ ಯಾವ ತರ ಬೇಕಾದ್ರೂ ಆ ತರ ಕುತ್ಕೊಂಡು ಬರುತ್ತೆ ಪೀಸು.
ಓಕೆ, ಹಾಂ, ಇದ್ರ ತೆಗಿಯೋದು. ಹೌದು, ಹ್ಮ್
ಪೀಸು ಈ ತರ ರೆಡಿ ಆಗಿ ಬರುತ್ತೆ,
ಈ ತರ ಒಳಗಡೆ ರೆಡಿ ಬರೋದು ಇಷ್ಟ. ಓಕೆ ಓಕೆ, ಈ ತರ.
ರೆಡಿ ಆಗಿ ಈ ತರ ಪೀಸ್ ಬರುತ್ತೆ.
ಹಾ, ನಮ್ಗೆ ಕಲರ್ ಚೇಂಜ್ ಆದ್ರೆ ಬೇರೆ ಕಲರ್ ನೀವು ಚೇಂಜ್ ಮಾಡಿ ಕೊಡ್ತೀರಿ.
ಮಾಡ್ಕೊಡ್ತೀವಿ. ನಿಮ್ಗೆ ಯಾವ ಕಲರ್ ಬೇಕಾದ್ರೂ ನಾವು ಮಾಡ್ಕೊಡ್ತೀವಿ.
ಓಕೆ, ನೀವು ಕೊಡೋಕ್ ರೆಡಿ ಇದ್ದೀರಾ. ಹೌದು ಹೌದು, ಇಲ್ಲೇ ತಯಾರಾಗೋದು, ಇಲ್ಲೇ ನಾವು ಕಣ್ತಂಬ ನೋಡಿ ಎತ್ಕೊಂಡ್ ಹೋಗ್ಬೋದು.
ಹೌದು ಸರ್, ರೈತರಿಗೆ ಅನುಕೂಲ ಆಗ್ಲಿ ಅಂತ ಇಲ್ಲೇ ತಯಾರು ಮಾಡಿ ಇಲ್ಲಿಗೆ ಇಲ್ಲೇ ಸೇ ಮಾರಾಟನು ಮಾರಾಟನು ಮಾಡ್ಕೊಡ್ತೀವಿ.
ಹೌದೌದು, ಇಲ್ಲೇ ರೆಡಿ ಮಾಡಿ ಇಲ್ಲೇ ಮಾರಾಟ ಮಾಡೋದು ನೀವು. ಓಕೆ, ಬೇರೆ ಕಡೆ ಇಲ್ಲಿಂದ ಬರೋದಿಲ್ಲ, ಇಲ್ಲೇ ಇಲ್ಲೇ ತೆಗಿಯೋದು, ಇಲ್ಲೇ ಮಾರೋದು.
ಹೌದು ಸರ್, ರೈತರಿಗೆ ಅನುಕೂಲ ಆಗ್ಲಿ ಅಂತಾನೆ ಇಲ್ಲೇ ಮಾರ್ತಾ ಇದ್ದೀವಿ.
ಹೌದು, ರೈತ ಹೌದು ಸರ್, ರೈತರು ಅಲ್ಲಿಂದ ಜಾಸ್ತಿ ಅನ್ಯಾಯ ಆಗೋರು ಇಲ್ಲಿಗೆ ಬಂದ್ರೆ ಚೆನ್ನಾಗಿರುತ್ತೆ ಅಂತ. ನಮ್ಮದು ಗೌರಿಬಿದನೂರು ತಾಲೂಕು ದೀಪಾಳ್ಯ, ಇಲ್ಲಿ ಹೋಗಿ ಚಂದ್ರಪುರ ಗಡೆ ಚಿಕ್ಕಬಳ್ಳಾಪುರ ತಾಲೂಕು ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಅಂತ ಅಡ್ರೆಸ್ ಕೊಟ್ರು. ಸರಿ, ಹೋಗ್ಬಿಟ್ಟು ಮಿಸ್ಟೇ ನೋಡ್ಬಿಟ್ಟು ನಾವು ಕಣ್ಣಾಗ ಹೆಂಗ್ ಮಾಡ್ತೀರಿ, ಹೆಂಗಿ ಯಾವ ತಗೊಂಡ್ರೆ ಯಾವ ಕಲರ್ ಕೊಡ್ತೀರಿ, ಯಾವ ಸೈಜ್ ಯಾವ ಸೈಜು ಹೆಂಗ್ ಮಾಡ್ಬೇಕು, ಇದು ಮಾಡಿದ್ರೆ ಒಳ್ಳೇದ ಅಂತ ತಿಳ್ಕೊಳ್ಳೋಣ ನಿಮ್ಮ ಹತ್ರ ಅಂತ ಅಲ್ಲಿಂದ ಇಲ್ಲಿಗೆ ಬಂದೆ ಸರ್ ನನಗೆ.
ಹೌದು ಸರ್, ತಿಳ್ಕೊಂಡು ನಿಮ್ಗೆ ಒಳ್ಳೆ ಪ್ರೈಸ್ಗೆ ಕೊಡ್ತೀವಿ, ಅನುಕೂಲ ಮಾಡ್ಕೊಡ್ತೀವಿ.
ಓಕೆ, ಒಳ್ಳೆ ಒಳ್ಳೆ ಅನುಕೂಲ. ಹೌದು, ಒಳ್ಳೆ ಅನುಕೂಲ. ಇದು ಬ್ರಾಂಡೆಡ್ ಚೆನ್ನಾಗೈತೆ, ಕ್ವಾಲಿಟಿನೂ ಚೆನ್ನಾಗಿ ಬರುತ್ತೆ.
ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ ಸರ್,
ಓಕೆ, ನೀವು ನಮ್ಗೂ ಯಾವ ಸ್ಟಡಿ ಬೇಕು ಆ ಸ್ಟಡಿ ಬೇಗ ಸಿಕ್ಕುತ್ತೆ ಇಲ್ಲಿ.
ಸಿಗುತ್ತೆ ಸರ್.
ಹೌದು, ನೀರ್ ಕುಡಿಯೋದು ಅದಕ್ಕೆ ಹಿಡಿದು ಬೇವು ತಿನ್ನೋದ್ರ ಕೊಳ್ಳು ಎಲ್ಲ ಸಿಕ್ಕುತ್ತೆ ಎಲ್ಲ ಇಲ್ಲಿ.
ನಿಮ್ಗೆ ಎಷ್ಟು ಎಲ್ಲ ಸಿಗುತ್ತೆ ಸರ್, ಎಲ್ಲ ನಮ್ಮ
ಓಕೆ ಓಕೆ, ಎಲ್ಲ ನಾವು ಹಿಂಗೆ ಐಡಿಯಾ ಐಡಿಯಾ ಲೆಕ್ಕಲ್ಲೂ ಸಿಕ್ಕುತ್ತೆ ಸರ್ ನಮಸ್ಕಾರ.
ಹೌದು.
ಚಿಕ್ಕಬಳ್ಳಾಪುರ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್, ಇಲ್ಲಿ ಸಿಂಧಪುರ ಗೇಟಲ್ಲಿ ಫ್ಯಾಕ್ಟ್ರಿ ಐತೆ. ವರದನೆಲ್ಲೂ ನಾನು ಕಣ್ಣಾಗ ನೋಡಿರೋ ಜಾಗದಲ್ಲಿ ಅವರೇ ಮಿಷಿನ್ ನೋಡ್ಬಿಟ್ಟು ಅಲ್ಲೇ ತೆಗೆದು ನಂಗೆ ಕೊಟ್ಟಿರೋಂತ ವಸ್ತುಗಳವೆ. ನಾವು ಯಾವ ಸೈಜ್ ಯಾವ ಸೈಜ್ ಬೇಕಾದ್ರೂ ಅವೇ. ಇಲ್ಲಿ ಮೆಟೀರಿಯಲ್ಸ್ ಹೆಂಗ್ ಬೇಕಾದ್ರೂ ಐತೆ, ಚೆನ್ನಾಗಿ ಬಾಳಿಕೆ ಬರುತ್ತೆ. ಅವರೇ ಒಂದ್ ಐದ್ ಜನ ಹತ್ತು ಬಿಟ್ಟು ಇದ್ರ ಮೇಲೆ ಕುಣುಕಿ ಕುಣಸ್ಲಾಡಿ ನಮ್ಗೆ ಕೊಟ್ಟವ್ರೆ ಮೆಟೀರಿಯಲ್ಸ್. ಆದ್ರೂ ನೀವು ತಕೊಂಡೋಗಿ ಏನ್ ಮಾಡಿದ್ರು, ಬೆಂಡ್ ಮಾಡಿದ್ರು, ಹೆಂಗ್ ಮಾಡಿದ್ರು ಏನಾಗಲ್ಲ. ಆಗ್ದಷ್ಟು ರೈತರಿಗೆ ಜಾಸ್ತಿ ಒಳ್ಳೇದಿದು. ಆಗ್ಬಿಟ್ಟು ದಯವಿಟ್ಟು ರೈತರಿಗೆ ಅನುಕೂಲ ಮಾಡ್ತಾವ್ರೆ. ನೀವು ಎಲ್ಲಿ ತಕೊಂಡ್ರೆ ಬೆಸ್ಟ್ ಅಂದ್ರೆ ಇಲ್ಲಿಗೆ ಬರೋದು ಬೆಟ್ರು. ಆದ್ರೆ ನಾನು ಗೋರಿಬಿದ್ರಿಂದ ಹುಡುಕಿ ಹುಡುಕಿ ಸಾಕಾಗಿ ಎಲ್ಲ ನಾನು ಮೂರ್ನಾಲ್ಕು ಸಲ ಮಾಡ್ದೆ. ಮಾಡಿ ಅಧ್ವಾನಾಗಿ ನಮ್ದು ಅಲ್ಲೇ ಐತೆ ಇಲ್ಲ ಐತೆ, ನಾವು ಅಂಗಡಿ ಇಟ್ಟು ಮಾರ್ದಿ ಮಾರಿ ತಕೊಂಡೋಗಿ ಎಲ್ಲೋಗಿ ಮೂರ್ನಾಲ್ಕು ಕುರಿ ಹಾಕೊಳಕ ಕಳ್ಕೊಂಡು ಹೋಗೋದು. ಅದಕ್ಕೆ ಕಣ್ಣಾರ ನೋಡೋಣ ಅಂದ್ಬಿಟ್ಟು ನಾನು ಇಲ್ಲಿ ಫ್ಯಾಕ್ಟ್ರಿಗೆ ಬಂದಿದ್ದೀನಿ. ದಯವಿಟ್ಟು ಬಂದು ಕಣ್ಣಾಗ ನೋಡ್ಬಿಟ್ಟು ಅವ್ರು ಮಾಡಿ ಕೊಟ್ಟಿರೋ ಪೀಸ್ಗಳೆಲ್ಲ ನೋಡಿ ನಾಲ್ಕು ಜನ ಅದ್ರ ಮೇಲೆ ಕುಣಿಸ್ಬಿಟ್ಟು ಇವಾಗ ತೆಗೆದು ನೋಡ್ತಾ ಅವ್ರೆ. ಪರವಾಗಿಲ್ಲ, ಮೆಟೀರಿಯಲ್ಸ್ ರೈತರಿಗೆ ಭಾರಿ ಅನುಕೂಲ. ದೇವ್ರು ಆಗದಷ್ಟು ದೇವ್ರ ಅನುಕೂಲ ಮಾಡ್ಲಿ ಇವ್ರಿಗೆ, ಚೆನ್ನಾಗಿರೋ ಮೆಟೀರಿಯಲ್ಸ್ ಮಾಡ್ತಾರೆ. ಇಲ್ಲಿ ದಯವಿಟ್ಟು ರೈತರು ಯಾರಾದ್ರೂ ಬಂದು ತಗೊಂಡು ಹೋಗ್ಬೋದು. ಒಳ್ಳೆ ಐಟಮ್ ಐತೆ, ಕ್ವಾಲಿಟಿ. ನಮಸ್ಕಾರ ಸರ್, ಧನ್ಯವಾದಗಳು.
ಸರ್, ಈಗ ನಿಮ್ಮ ಹತ್ರ ಸ್ಟಾಕು ಎಷ್ಟು ಬೇಕಾದ್ರೂ ಸಿಗುತ್ತಾ? ಅಂದ್ರೆ ಈಗ ಸಣ್ಣ ಪ್ರಮಾಣದಲ್ಲಿ ಮಾತ್ರನಾ, ಇಲ್ಲ ದೊಡ್ಡ ಪ್ರಮಾಣದಲ್ಲಿ ಇರೋರ್ಗೂ ಕೊಡ್ತೀರಾ?
ಹೌದು. ಇಲ್ಲ ಸರ್, ಎಷ್ಟು ಬೇಕಾದ್ರೂ ಸಿಗುತ್ತೆ ಇಲ್ಲಿ ಪೀಸು. ಸಾವಿರ ಎರಡ್ ಸಾವಿರ ಈ ತರ ಎಷ್ಟು ಬೇಕಾದ್ರೂ ನೀವು ಪೀಸ್ ತಗೊಂಡ್ ಹೋಗ್ಬೋದು.
ಓಕೆ.
ಈ ಎನ್ ಎಲ್ ಎಂ ಸ್ಕೀಮ್ ಅವರೆಲ್ಲ ಇಲ್ಲೇ ಬಂದು ತಗೊಂಡ್ ಹೋಗ್ತಾರೆ. ಆ ಎನ್ ಎಲ್ ಎಂ ಸ್ಕೀಮ್ ಅಂದ್ರೆ ಎಲ್ಲಾರು ದೊಡ್ಡ ದೊಡ್ಡದಾಗೆ ಕುರಿ ಶೆಡ್ ಎಲ್ಲ ಮಾಡ್ತಾ ಇರೋ ಕಾರಣದಿಂದ ಅವ್ರಿಗೆಲ್ಲ ಇಲ್ಲೇ ಸಿಗುತ್ತೆ ಸರ್.
ಹಾ ಹಾ
ನಿಮ್ಗೆ ಎಷ್ಟು ಪೀಸ್ ಬೇಕಾದ್ರೂ ಇಲ್ಲೇ ಸಿಗುತ್ತೆ, ಸ್ಟಾಕ್ ಸಿಗುತ್ತೆ ಸರ್.
ಎಷ್ಟು ಬೇಕಾದ್ರೂ ಸ್ಟಾಕ್ ಸಿಗುತ್ತೆ. ಓಕೆ.
ಆಂಧ್ರ, ತಮಿಳ್ನಾಡು, ಈ ಕಡೆ ಹಾಸನ, ಮಂಡ್ಯ ಈ ಕಡೆಯಿಂದ ತುಂಬಾ ದೂರದಿಂದ ಬರ್ತಾರೆ.
ಹಾ.
ಅನಂತಪುರ, ಕಡಪ, ಕರ್ನೂಲು, ಆ, ತ- ದೂರದಿಂದ ಎಲ್ಲ ಬಂದು ರೈತರು ಇಲ್ಲೇ ಬಂದು ತಗೊಂಡು ಹೋಗ್ತಾರೆ.
ಹಾ.
ಕೆಲವ್ರಿಗೆ ಬರಕ್ ಆಗ್ದಿಲ್ಲ, ಅನುಕೂಲ ಆಗ್ಲಿಲ್ಲ ಅನ್ನೋರ್ಗೆ ನಾವು ವಿ ಎಲ್ ಆರ್ ಅಲ್ಲಿ ಎಲ್ಲಿ ನಿಯರ್ ಬೈ ಎಲ್ಲಿದ್ರೆ ಅಲ್ಲಿವರೆಗೂ ನಾವು ಕಳ್ಸ್ಕೊಡ್ತೀವಿ ಸರ್ ಅದು ಪೀಸ್.
ನೀವೇ ಕಳ್ಸ್ಕೊಡ್ತೀರಾ?
ಹಾ, ಕಳ್ಸ್ಕೊಡ್ತೀರಿ.
ಓಕೆ. ಅಂದ್ರೆ ಅವ್ರು ಬಂದು ಒಂದ್ಸಲ ಚೆಕ್ ಮಾಡ್ಕೊಂಡು ಹೋಗಿ ಅವ್ರಿಗೆ ಎಷ್ಟು ಬೇಕು ಅಂತ ಬುಕ್ ಮಾಡ್ಕೊಂಡು ಹೋಗ್ಬೋದು.
ಚೆಕ್ ಮಾಡ್ಕೊಂಡು ಹೋದ್ರೆ ಬೆಟರ್. ಹೌದು ಸರ್, ಹೌದು.
ಎಲ್ಲಿಗೀಗ ಅದು ಲೋಡು?
ಅಣ್ಣ, ಇದು ಆಂಧ್ರ ಹೋಗ್ತಾ ಇದೆ, ಅನಂತಪುರ್ಗೆ.
ಅಂದ್ರೆ ಹೋಗ್ತದೆ.
ಯಾವ ಅಣ್ಣ, ಸಾವಿರದ ಸಾವಿರದ ಇನ್ನೂರು ಪೀಸ್ ಲೋಡ್ ಮಾಡಿದ್ದಾರೆ.
ಎಷ್ಟು ಪೀಸ್ ಬುಕ್ ಮಾಡಿದ್ದಾರೆ? ಓಕೆ.
ಸಾವಿರದ ಇನ್ನೂರು ಪೀಸ್ ಲೋಡ್ ಮಾಡಿದ್ದಾರೆ. ಇದು ಆ- ಅನಂತಪುರ್ಗೆ ಹೋಗ್ತಾ ಇದೆ ಲೋಡ್.
ಹಾ
ಅವರೇ ಬೆಳಗ್ಗೆ ಬಂದು ಆ ನಾವು ಗಾಡಿ ಅರೇಂಜ್ ಮಾಡ್ಕೊಟ್ಟಿದೀರಿ.
ಹಾ. ಹ್ಮ್.
ಅಂದ್ರೆ ಅವ್ರ ಬಾಡಿಗೆ ಎಲ್ಲ ಅವರೇ ಮಾತಾಡ್ಕೊಳ್ತಾರೆ. ನಾವು ಗಾಡಿ ಅರೇಂಜ್ ಮಾಡ್ಕೊಟ್ಟಿದೀರಿ, ಅವ್ರು ಮಾಡ್ಕೊಂಡು ತಗೊಂಡು ಹೋಗ್ಬೋದು.
ಓಕೆ.